ಹಿತ್ತಾಳೆ ತಾಮ್ರ ಪಾತ್ರೆಯನ್ನು ಉಜ್ಜೋದು ತಿಕ್ಕೋದು ಬೇಡ, ಜಸ್ಟ್ ಆ ನೀರನ್ನ ಹಾಕಿದ್ರೆ ಸಾಕು. ತೋರಣ ಕಟ್ಟಿ ಇರುವ ಮಾವಿನ ಎಲೆಯನ್ನು ಒಣಗಿದೆ ಅಂತ ಬಿಸಾಕ್ತಾ ಇದ್ದೀರಾ, ಇನ್ನು ಮುಂದೆ ಬಿಸಾಕಕ್ಕೆ ಹೋಗಬೇಡಿ. ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ನಾಲ್ಕೇ ನಾಲ್ಕು ಡ್ರಾಪು ಉಜಾಲ ಇದ್ದರೆ ಸಾಕು. ನಮಸ್ಕಾರ, welcome to my channel. ಇವಾಗ ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊದಿಂದ ಒಂದು ಟೊಮೆಟೊನ ತುರಿದು ಇಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಿತ್ತಾಳೆ ತಾಮ್ರ ಪಾತ್ರೆ ಇದ್ದರೆ ಜಾಸ್ತಿ ಟೊಮೆಟೊ ತೊಗೊಳ್ಳಿ. ನಾನು ಒಂದು ಟೊಮೆಟೊನ ತೊಗೊಳ್ತಾ ಇದ್ದೀನಿ. ಟೊಮೆಟೊನ ಚೆನ್ನಾಗಿ ಈ ಥರ ತುರಿದು ಇಟ್ಕೋಬೇಕು. ಚಿಕ್ಕದಾಗಿ ತುರಿದು ಇಟ್ಕೊಂಡು ಆಮೇಲೆ ಅದಕ್ಕೆ ನಾನು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಲೆಮನ್ ಸಾಲ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಲೆಮನ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಲೆಮನ್ ಸಾಲ್ಟ್ ಇಲ್ಲ ಅಂದರೆ ವಿನಿಗರ್ನ ಯೂಸ್ ಮಾಡಿ. ವಿನಿಗರ್ ನೀವು ಲೆಮನ್ ಸಾಲ್ಟ್ ಹಾಕ್ಕೊಂಡ್ರೆ ವಿನಿಗರ್ ಹಾಕೋಬೇಕು ಅಂತಲೇ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ವಿಮ್ ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನು ವಿಮ್ ಲಿಕ್ವಿಡ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ನೀರು ಹಾಕೋಬೇಕು. 1 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಹಿತ್ತಾಳೆ ತಾಮ್ರದ ಪಾತ್ರೆಯನ್ನು ಜಸ್ಟ್ ನೀರಲ್ಲಿ ಇಟ್ಬಿಟ್ರೆ ಸಾಕು, ಕ್ಲೀನ್ ಆಗುತ್ತೆ. ಬ್ರಷ್ ತೊಗೊಂಡು ಉಜ್ಜಬೇಕು ಅಂತನಿಲ್ಲ. ನೋಡಿ, ನಾನು ಚೊಂಬು ತೋರಿಸ್ತಾ ಇದ್ದೀನಿ. ಇದು ಫುಲ್ ಕಪ್ಪಾಗಿದೆ. ಜಸ್ಟ್ ನಾನು ನೀರನ್ನು ಸ್ಪೂನಲ್ಲಿ ಹಾಕ್ತಾ ಇದ್ದೀನಿ. ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ. ಎಲ್ಲ ಕಡೆಯೂ ಕೂಡ ನೀಟಾಗಿ ಕ್ಲೀನ್ ಆಗ್ತಾಯಿದೆ. ಉಜ್ಜಬೇಕು ಅಂತಲೇ ಇಲ್ಲ, ಸೋಪು ಕೂಡ ಹಾಕಿ ತೊಳಿಬೇಕು ಅಂತಲೇ ಇಲ್ಲ. ಇದಕ್ಕೆ ಹಾಗೆಯೇ ನೀವು ಬರೀ ನೀರಲ್ಲಿ ತೊಳ್ಕೊಬೋದು. ಒಳಗಡೆ ಕೂಡ ಜಸ್ಟ್ ನೀರು ಹಾಕ್ಕೊಂಡ್ರೆ ಸಾಕು, ಕ್ಲೀನ್ ಆಗುತ್ತೆ. ಎಲ್ಲ ದೊಡ್ಡ ಪಾತ್ರೆ ಚೊಂಬಾಗಲಿ ಬಿಂದಿಗೆ ಆಗಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಕೆಲಸನ ಮುಗಿಸ್ಕೋಬೋದು. ಜಸ್ಟ್ ನೀರಲ್ಲಿ ಹಾಕಿ ತಿರ್ಸ್ಕೊಂಡ್ರೆ ಸಾಕು, ಪಳ ಪಳ ಅಂತ ಹೊಳೆಯುತ್ತೆ ನಿಮ್ಮ ತಾಮ್ರದ ಹಿತ್ತಾಳೆ ಎಲ್ಲ ಪಾತ್ರೆಯನ್ನು ಕೂಡ ನೀವು ಈ ಥರ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನಾನು ಕಿಚನಲ್ಲಿ ಯೂಸ್ ಮಾಡುವಂಥ ಪಾತ್ರೆನೂ ಕೂಡ ತೋರಿಸ್ತಾ ಇದ್ದೀನಿ. ಜಸ್ಟ್ ನೀರಿಗೆ ಹಾಕಿಬಿಟ್ಟು ತೆಗೆದ್ರೆ ಸಾಕು, ಬ್ರಷಲ್ಲಿ ಉಜ್ಜಬೇಕು ಅಂತಲೇ ಇಲ್ಲ. ಕೈ ನೋವುತ್ತೆ ಅನ್ನೋರು ಈ ಥರ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ಯಾವಾಗಲೂ ಉಜ್ಜಬೇಕು, ಹುಣಸೆಹಣ್ಣು ಬೇಕು ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಇದನ್ನು ಕೂಡ ನಾನು ಬರೀ ನೀರಲ್ಲಿ ತೊಳೆದ್ಬಿಟ್ಟು ತೋರಿಸ್ತೀನಿ. ಯಾವುದೇ ನಿಮಗೆ ಲಿಕ್ವಿಡ್ ಹಾಕಿ ತೊಳಿಬೇಕು ಅಂತೇನಿಲ್ಲ, ಬ್ರಷಲ್ಲಿ ಉಜ್ಜಬೇಕು ಅಂತಲೂ ಇಲ್ಲ. ಇವಾಗ ಕಾಮಾಕ್ಷಿ ದೀಪ ತೋರಿಸ್ತಾ ಇದ್ದೀನಿ. ಇದು ಕೂಡ ಕಪ್ಪಾಗಿದೆ. ಇದನ್ನು ಕೂಡ ನಾನು ಉಜ್ಜಲ್ಲ, ಜಸ್ಟ್ ಆ ನೀರನ್ನು ಹಾಕಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೊಳೆಯುತ್ತೆ.
ಈ ಥರ ಮಾಡ್ಕೊಳ್ಳೋದ್ರಿಂದ ಕೆಲಸ ಕೂಡ ಬೇಗ ಮಾಡ್ಕೋಬೋದು. ಹಾಗೆಯೇ ನೀರಲ್ಲಿ ಹಾಕಿ ಬಿಟ್ಟರೂ ಕೂಡ ನಿಮಗೆ ಕ್ಲೀನ್ ಆಗುತ್ತೆ. ಮೇಲೆ ಹಾಕಬೇಕು ಅಂತಲೇ ಇಲ್ಲ, ಸೈಡ್ ಸೈಡೆಲ್ಲ ಕ್ಲೀನಾಗಿ ಹಾಕೋಬೋದು. ಇವಾಗ ಇದನ್ನ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನೋಡಿ, ಆ ನೀರಲ್ಲಿ ಇಟ್ಬಿಟ್ಟು ಸುಮ್ಮನೆ ನಾನು ಕ್ಲೀನಾಗಿರುವ ನೀರಲ್ಲಿ ಹಾಕಿ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಎಲ್ಲ ಪಾತ್ರೆಯೂ ಕೂಡ ಇದೇ ಥರನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹಿತ್ತಾಳೆ ತಾಮ್ರದ ಪಾತ್ರೆನ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಮತ್ತು ನಿಮಗೆ ಬೆಳ್ಳಿ ಐಟಮ್ ಕೂಡ ಹೀಗೇ ಕ್ಲೀನ್ ಮಾಡ್ಕೋಬೋದು. ಸುಮ್ಮನೆ ಜಸ್ಟ್ ನೀರಲ್ಲಿ ಅದ್ಬಿಟ್ಟು ತೆಗೆದ್ರೆ ಸಾಕು, ಅದ್ದಿ ಅದ್ದಿ ತೆಗೆದ್ರೆ ಸಾಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಈಗ ಒರೆಸ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ. ನಿಮಗೆ ತುಂಬ ಕಪ್ಪಾಗಿರೋದನ್ನ ಇನ್ನೂ ಸ್ವಲ್ಪ ಹೊತ್ತು ನೀರಲ್ಲಿ ಬಿಟ್ಬಿಟ್ರೆ ಕ್ಲೀನ್ ಆಗುತ್ತೆ. ಏನು ನಾನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಆ ಲಿಕ್ವಿಡಲ್ಲಿ ಹಾಕಿ ಬಿಟ್ಟರೆ ಕ್ಲೀನ್ ಆಗುತ್ತೆ. ಎಲ್ಲ ಹಿತ್ತಾಳೆ ತಾಮ್ರ ಪಾತ್ರೆಯನ್ನು ಕ್ಲೀನಾಗಿ ತೊಳ್ಕೊಂಡಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನಾನು ಯಾವುದೇ ಬ್ರಷ್ ಕೂಡ ಯೂಸ್ ಮಾಡಿಲ್ಲ, ಹಾಗೆ ನೀರಲ್ಲಿ ಹಾಕಿಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮಾವಿನ ಎಲೆ ನಾವು ತೋರಣ ಕಟ್ಟಿ ಬಿಸಾಕ್ತೀವಲ್ಲ, ಎಲೆ ಒಣಗೋಗಿದೆ ಅಂತ, ಆ ಮಾವಿನ ಎಲೆಯನ್ನು ಬಿಸಾಕಬೇಡಿ ಇನ್ನು ಮುಂದೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ. ಫಸ್ಟು ಮಾವಿನ ಎಲೆಯ ತೊಟ್ಟನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಚೆನ್ನಾಗಿ ಒಣಗಿರಬೇಕು. ನಾವು ಒಣಗಿದೆ ಅಂತ ಒಂದು ಮರದ ಕೆಳಗಡೆಯೋ ಡಸ್ಟ್ಬಿನ್ಗೋ ಹಾಕ್ಬಿಡ್ತೀವಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೋಬೇಕು. ಇದರ ಪುಡಿನ ನಾವು ಎಣ್ಣೆ ಜೊತೆ ಕಾಯಿಸ್ಬಿಟ್ಟು ಹಾಕ್ಕೊಂಡ್ರೂ ಕೂಡ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಕೂದಲು ಉದುರ್ತಾ ಇದ್ದರೂ ಕೂಡ ನಿಮಗೆ ಕಂಟ್ರೋಲ್ ಆಗುತ್ತೆ. ದೊಡ್ಡ ಮಿಕ್ಸಿ ಜಾರಿದ್ದರೆ ನಿಮಗೆ ಕಟ್ ಮಾಡಿ ಹಾಕೋಬೇಕು ಅಂತಲೇ ಹಾಗೆಯೇ ನೀವು ಹಾಕೋಬೋದು. ಇವಾಗ ನೈಸಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೈಸಾಗಿ ಪುಡಿ ಮಾಡ್ಕೊಂಡು ಆದಮೇಲೆ ನಾನು ಒಂದು ಪ್ಲೇಟಿಗೆ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟ್ರೈನರಲ್ಲೂ ಮಾಡ್ಕೋಬೋದು, ಯಾವುದಾದ್ರಲ್ಲದು ಕೂಡ ಜರಡಿ ಹಿಡ್ಕೋಬೋದು. ನೋಡಿ, ಈ ಥರ ಜರಡಿ ಆದಮೇಲೆ ನಾನು 2 ಬೌಲ್ ತೊಗೊಂಡಿದ್ದೀನಿ, ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು. ಒಂದು ಬೌಲಿಗೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಬೌಲಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ ಪುಡಿ ಜೊತೆಗೆ. ಏನು ಮಾವಿನ ಎಲೆಯನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಲ್ಲ, ಆ ಪುಡಿಗೆ ಒಂದಕ್ಕೆ ಅರಿಶಿನ ಒಂದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಏನು ನಾನು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದು ನಿಮಗೆ ಏನಾದರೂ ಗಾಯ ಆಗಿದ್ದರೆ, ತುಂಬ ಹಳೆ ಗಾಯ ಆಗಿದ್ದರೂ ಕೂಡ ಅದನ್ನು ಹಾಕ್ಕೊಂಡ್ರೆ ಬೇಗ ವಾಸಿ ಆಗುತ್ತೆ. ಏನಿವಾಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಲ್ಲ, ಅದನ್ನು ನಾವು ಆ ಪುಡಿನ ಹಲ್ಲುಜ್ಜೋದ್ರಿಂದ ಹುಳುಕಲ್ಲು ಬರಲ್ಲ, ಮತ್ತು ಹಲ್ಲುಗಳಲ್ಲಿ ಕರೆ ಕಟ್ಟಿದರೂ ಕೂಡ ಕ್ಲೀನ್ ಆಗುತ್ತೆ. ಎಷ್ಟೇ ಹಳೆ ಕರೆ ಇದ್ದರೂ ಕೂಡ ಕ್ಲೀನ್ ಆಗುತ್ತೆ. ಬಾಯಿ ಸ್ಮೆಲ್ ಬರ್ತಾಯಿದ್ರೂ ಕೂಡ ಕಡಿಮೆ ಆಗುತ್ತೆ ನಿಮಗೆ. ಮತ್ತು ಮಾವಿನ ಎಲೆ ಚಿಗುರನ್ನು ನಾವು ಬೆಳಿಗ್ಗೆ ಯಾವಾಗಲೂ ಟೀಗೆ ಹಾಕ್ಕೊಂಡು ಕುಡಿದ್ರೆ ನಿಮ್ಮ ಮುಖದಲ್ಲಿ ರಿಂಕಲ್ಸ್ ಏನು ಬರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಆ ಥರ ಕುಡಿಯೋದ್ರಿಂದ ನಿಮಗೆ ಯಂಗಾಗಿ ಕಾಣುತ್ತೆ. ಇವಾಗ ಒಂದು ಪ್ಲೇಟಿಗೆ ಒಂದು 4 ಡ್ರಾಪು ಬ್ಲೂ ಹಾಕ್ಕೊಂಡಿದ್ದೀನಿ, ಉಜಾಲ ಹಾಕ್ಕೊಂಡು ಸ್ವಲ್ಪ ವೆನಿಗರ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಉಜಾಲ ನೀರು ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿರುವ ಫರ್ನಿಚರೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ. ಮತ್ತು ಫರ್ನಿಚರ್ಗೆಲ್ಲ ಹುಳ ಬರುತ್ತೆ ಅಂದಾಗ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಧೂಳಿದ್ರೆ ಮತ್ತು ನಿಮಗೆ ಪೇಂಟೆಲ್ಲ ಒಂಥರ ಕಲರ್ ಬಂದಿದ್ದರೆ ಅದನ್ನು ಕ್ಲೀನ್ ಮಾಡಿದಾಗ ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ. ನೋಡ್ತಾ ಇರ್ಬೋದು, ಕ್ಲೀನ್ ಮಾಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಡೋರ್ ಆಗಲಿ, TV stand ಆಗಲಿ, ವಿಂಡೋಗಳನ್ನು ಕೂಡ ಕ್ಲೀನಾಗಿ ಒರೆಸ್ಕೋಬೋದು. ಒಂದು ಸರಿ ಕ್ಲೀನ್ ಮಾಡ್ಕೊಂಡು ನೋಡಿ, ನೀವು ಮತ್ತೆ ಮತ್ತೆ ಇದನ್ನು ಈ ಟಿಪ್ಸನ್ನು ಫಾಲೋ ಮಾಡ್ತೀರಾ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ನಿಮ್ಮ ಮನೇಲಿ ಯಾವ ಥರ ಕ್ಲೀನ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗ್ ಬರ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಡೋರನ್ನ, ವಿಂಡೋನ, TV stand ಕೂಡ ಕ್ಲೀನ್ ಮಾಡ್ಕೋಬೋದು. ನಾವು ಉಜಾಲ ಹಾಕ್ಕೊಳ್ಳೋದ್ರಿಂದ ಏನು ವುಡ್ ಐಟಮ್ ಇದೆ ಅದೆಲ್ಲ ಒಳ್ಳೆ ಒಂದು ಶೈನಿಂಗ್ ಬರುತ್ತೆ. ನೋಡ್ತಾ ಇರ್ಬೋದು, ಡೋರ್ ಕೂಡ ಅದನ್ನ ಕ್ಲೀನ್ ಮಾಡ್ತಾಯಿದ್ರೆ ಡೋರೆಲ್ಲ ಒಳ್ಳೆ ಒಂದು ಶೈನಿಂಗ್ ಬರ್ತಾಯಿದೆ.
ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ. ಬೇರೆ ಯಾವುದೇ ಲಿಕ್ವಿಡ್ನ ಯೂಸ್ ಮಾಡಬೇಕು ಅಂತಲೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.